ತನವು ನಿನ್ನದು ಮನವು ನಿನ್ನದು, ತನವು ನಿನ್ನದು ಮನವು ನಿನ್ನದು, ತುಂಗೆ ತೀರ್ಥದ ಕ್ಷೇತ್ರವು ನಿನ್ನದು. ತುಂಗೆ ತೀರ್ಥವ ಜುಳು ಜುಳು ಎನ್ನುತ್ತ ಹರಿಯುವ ತೀರ್ಥವ ನಿನ್ನದು. ತನವು ನಿನ್ನದು ಮನವು ನಿನ್ನದು, ತುಂಗೆ ತೀರ್ಥದ ಕ್ಷೇತ್ರವು ನಿನ್ನದು. ತುಂಗೆ ತೀರ್ಥದಲ್ಲಿ ಸ್ನಾನವನ್ನು ಮಾಡುವಾಗ ಮುಳುಗಿ ಮುಳುಗಿ ತೇಲಾಡುವ ಎನಗೆ ಎತ್ತಿ ಕಾಪಾಡುವ ಶಕ್ತಿ ನಿನ್ನದು, ಇನ್ನಾರು ಎನಗೆ ಗುರು ರಾಘವೇಂದ್ರ. ತನವು ನಿನ್ನದು ಮನವು ನಿನ್ನದು, ತುಂಗತೀರ್ಥ ಕ್ಷೇತ್ರವು ನಿನ್ನದು. ಬರೆದು ಓದುವ ನಾನಲ್ಲ, ನಿನ್ನ ಕಾಮಧೇನನ ಸೇವಕನು ನಾನು. ಕಲ್ಪವೃಕ್ಷಿಯ ನೆರಳಲ್ಲಿ ಕುಳಿತು ಜಪತಪ ಮಾಡುವ ತಪಸ್ವಿಯು ನೀನು. ತನವು ನಿನ್ನದು ಮನವು ನಿನ್ನದು, ತುಂಗೆ ತೀರ್ಥದ ಕ್ಷೇತ್ರವು ನಿನ್ನದು. ಜ್ಞಾನಜ್ಯೋತಿಯ ಭಂಡಾರದ ನೀನು, ದಿವ್ಯಜ್ಯೋತಿಯ ಬೆಳಕು ನೀನು. ನೀನೆಲ್ಲಿ ನಾನೆಲ್ಲಿ ಶ್ರೀ ಗುರು ರಾಘವೇಂದ್ರ. ತನವು ನಿನ್ನದು ಮನವು ನಿನ್ನದು, ತುಂಗೆ ತೀರ್ಥದ ಕ್ಷೇತ್ರವು ನಿನ್ನದು. ಎರಡಕ್ಷರಗಳನ್ನು ನಾಲಿಗೆ ಮೇಲೆ ಬರೆದು ನಿನ್ನ ನಾಮಸ್ಮರಣೆಯನ್ನು ಮಾಡುವ ನಾಲಿಗೆಯನ್ನು ಕೊಟ್ಟು ಶ್ರೀ ರಾಘವೇಂದ್ರ ಗುರು ರಾಘವೇಂದ್ರ ಗುರು ಸಾರ್ವಭೌಮ. ತನವು ನಿನ್ನದು ಮನವು ನಿನ್ನದು, ತುಂಗತೀರ್ಥದ ಕ್ಷೇತ್ರವು ನಿನ್ನದು. ತುಂಗತೀರ್ಥವು ಜುಳು ಜುಳು ಎನ್ನುತ್ತ ಹರಿವ ತೀರ್ಥವು ನಿನ್ನದು. ತನವು ನಿನ್ನದು ಮನವು ನಿನ್ನದು, ತುಂಗತೀರ್ಥದ ಕ್ಷೇತ್ರವು ನಿನ್ನದು.